ನಾನು ಯಾವತ್ತೂ ಇಂಡಸ್ಟ್ರೀಲಿ 20 ವರ್ಷ ಆಯಿತು, ನನ್ನ ಗಂಡ ಇಲ್ಲ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಒಬ್ರಿಗೂ ಗೊತ್ತಿಲ್ಲ. ಪ್ರಮೀಳಾ ಮೇಡಮ್ ಅವತ್ತು ಫೋನ್ ಮಾಡಿ ಮಾತಾಡಿ ಮೇಘನಾ ರಾಜ್ ಅವ್ರ ಅಕೌಂಟಿಂದ ದುಡ್ಡು ಕಳಿಸಿದ್ರು ನನ್ನ ಆಶ್ರಮಕ್ಕೆ. ಕಣ್ಣೀರು ಹಾಕಿದ್ರು ಅವರು, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ನನಗೆ ನೋಡಿ ಶಾಕ್ ಆಗೋಯ್ತು, ನೀನೇನಾ? ವೀರಮದಕರಿಲಿ ಫಸ್ಟ್ ಸೀನ್ ನಂದೆ, ಮಗು ನನ್ನ ಹತ್ರ ಇರುತ್ತೆ, ಡಾಕ್ಟ್ರ್ ಪಾತ್ರ. 7 ಜನ ಹೋಗಿರ್ತೀವಿ ಅವತ್ತು, ನರಸಿಂಹ ಅಂತ ಮ್ಯಾನೇಜರು, ವಿಮಾನ್ಸ್ ಹಾಸ್ಪಿಟಲ್ ಶೂಟಿಂಗ್ ನಡೀತಾ ಇರುತ್ತೆ. 7 ಜನ ಹೋಗ್ತೀವಿ, 7 ಜನದಲ್ಲಿ ಸೆಲೆಕ್ಟ್ ಆಗೋದೇ ನಾನು. ನನ್ನ ಜೀವನ ಉಸಿರಿರೋವರೆಗೂ ಅಂಬರೀಷ್ ಅಣ್ಣ ಕೊಟ್ಟಿರೋ ಭಿಕ್ಷೆ ಅಂತ ರಾಜರಸ್ತವಾಗಿ ಹೇಳ್ತೀನಿ. ನನಗೆ ಯಾವ ಹಂಗೂ ಇಲ್ಲ, ಯಾವ ಭಯನೂ ಇಲ್ಲ. ನಾನು ಹೋದರೂ ನನ್ನ ಹೆಸರು ಸಾಯಬಾರ್ದು. ನನಗೆ ಒಂದು ಆಸೆ ಅಂದರೆ, ನಾನು ಇವತ್ತಿಗೂ ಏನೇ ಕೆಲಸ ಮಾಡಿದ್ರು ಅಲ್ಲಲ್ಲಿ ನಾನು ಉಳ್ಕೋಬೇಕು ಅಂತ, ನನ್ನನ್ನು ಯಾರೂ ಮರೀಬಾರ್ದು. ಟೂ ವೀಲರ್ಲೇ ಇಟ್ಕೊಂಡು ಹೋಗ್ತೀನಿ, ಎಷ್ಟೇ ದೂರ ಆಗಲಿ ಟೂ ವೀಲರ್. ಮೈಸೂರು ಟೂ ವೀಲರ್ಲಿ ಹೋಗಿದ್ದೀನಿ ಶೂಟಿಂಗ್ಗೆ, ಮಂಡ್ಯ ಹೋಗಿದ್ದೀನಿ, ತುಮಕೂರ್ಗೆ ಹೋಗಿದ್ದೀನಿ. ನನ್ನ ಟೂ ವೀಲರು ನನಗೆ ಅರ್ಧ ಜೀವನ ಕೊಟ್ಬಿಟ್ಟಿದೆ ಅದರಲ್ಲಿ. ಫಸ್ಟು ನನ್ನ ಅಕೌಂಟ್ಗೆ ಹಾಕಿದ್ದು 10,000 ರೂಪಾಯಿ ಶೋಭರಾಜ್ ಅವರು, 10,000 ರೂಪಾಯಿ ಅವ್ರ ಮಿಸ್ಸಸ್ಸೇ, ಅವ್ರ ಮನೆಯವರೇ, ಅವ್ರ ಧರ್ಮಪತ್ನಿ ಹಾಕಿದ್ರು.
ಅಂದ್ರೆ ನೀವು ಈ ಥರ ಆಶ್ರಮ ಮಾಡಿದ್ದೀರಾ ಅಂತ ಸ್ವಂತ ಮನೆ.
ಮೈಸೂರಲ್ಲಿ 20 ಲಕ್ಷಕ್ಕೆ ಸೈಟ್ ತೊಗೊಳ್ತೀನಿ, ಯಾಕಂದರೆ ಈ ಜೀವ ಅಷ್ಟು ಕಷ್ಟಪಟ್ಟು ಬಂದಿದ್ದೆ. ನಾನು ಹೋದರೂ ನನ್ನ ಹೆಸರು ಸಾಯಬಾರ್ದು. ನನಗೆ ಒಂದು ಆಸೆ ಅಂದರೆ, ನಾನು ಇವತ್ತಿಗೂ ಏನೇ ಕೆಲಸ ಮಾಡಿದ್ರು ಅಲ್ಲಲ್ಲಿ ನಾನು ಉಳ್ಕೋಬೇಕು ಅಂತ, ನನ್ನನ್ನು ಯಾರೂ ಮರೀಬಾರ್ದು. ಈ ಜೀವ ಯಾವುದು ಮರಿಬಾರ್ದು, ಯಾಕಂದರೆ ಈ ಜೀವ ಅಷ್ಟು ಕಷ್ಟಪಟ್ಟು ಬಂದಿದೆ. ಅದೊಂದೇ.
ಇಲ್ಲಿ ಬೆಂಗಳೂರಲ್ಲಿ ಮತ್ತೆ ಮನೆ ಕಟ್ತೀರಿ ಅನ್ಸುತ್ತಲ್ಲ?
ಬೆಂಗಳೂರಲ್ಲಿ ನನ್ನ ಮನೆ ಕಟ್ಟೇ ಇಲ್ಲ. ಇಲ್ಲಿ ಇವತ್ತು ಲೀಸಲ್ಲೇ ಇದ್ದೀವಿ, 25 ಲಕ್ಷ ಅದು ಲೀಸಲ್ಲಿದ್ದೀವಿ. ಒಂದು 20 ವರ್ಷ ಆಯ್ತು ಆ ಮನೆ. ಅದೇ ಮನೇಲಿ ಇವತ್ತು ನನ್ನ ಮಗ ಸೊಸೆ ಎಲ್ಲ ಅದೇ ಮನೇಲೇ ಇದ್ದಾರೆ. ಮಗ ದೊಡ್ಡವನಾಗ್ತಾನೆ, ಮಗನಿಗೆ ಮದುವೆ ಮಾಡ್ತೀವಿ. ನಮ್ಮ ತಂದೆಯವರು ಚಾಮರಾಜನಗರ, ಅಲ್ಲಿದೆ ಹುಡುಗಿ ಸಿಗುತ್ತೆ, ಹುಡುಗಿ ಟೀಚರು, ಒಳ್ಳೆ ಹುಡುಗಿ ಸಿಕ್ಕಿರ್ತಾಳೆ. ಯಾವುದಕ್ಕೆ ಯಾರಿಗೇನು ಒಳ್ಳೇದು ಮಾಡಿದ್ನೋ ಗೊತ್ತಿಲ್ಲ, ನನಗೆ ಒಳ್ಳೆ ಸೊಸೆ ಸಿಗ್ತಾಳೆ, ನನ್ನ ಜಾಗ ಅವಳು ತುಂಬ್ತಾಳೆ. ಅವತ್ತೇ ನನಗೆ ಜೀವದ ಭಯ ಹೋಗುತ್ತೆ.
ಮಗ ನಿಮ್ಮ ಸಿನಿಮಾ ಸೀರಿಯಲ್ ಎಲ್ಲ ನೋಡಿ ಏನಂದ್ರು?
ಚೆನ್ನಾಗಿ ಅವ್ನಿಗೆ ಕೇಳ್ತಿದ್ದೆ ಅಷ್ಟೇ, ಯಾವತ್ತೂ ಅವ್ನಿಗೆ ಕೇಳ್ತಿದ್ದೆ, ನಾನು ಈ ಪಾತ್ರ ಮಾಡ್ಲಾ ಅಂತ ಕೇಳ್ತಿದ್ದೆ. ಅವ್ನು ಹೇಳ್ತಿದ್ದು ಒಂದೇ ಮಾತು, ನಿನ್ಗೆ ಇಷ್ಟ ಅನ್ಸಿದ್ರೆ ಮಾಡು, ಬೇಡವಾ ಬಿಟ್ಬಿಡು.
ಅಷ್ಟು ಮೆಚೂರಿಟಿ ಇತ್ತ ಚಿಕ್ಕದಿಂದಲೂ ನಿಮ್ಮ ಮಗನಿಗೆ?
ಅವನು ಹುಡುಗರು ನನ್ನ ಮಗನ ಪಾತ್ರನೇ ಮಾಡಿದ್ದ. ಅಪ್ಪು ಸರ್ ಜೊತೆ 3 ಸಿನಿಮಾ ಮಾಡಿದ್ದಾನು, ಮತ್ತು ಮಾಡಲೇ ಇಲ್ಲ ಅವ್ನು. ಕೇಳ್ಕೊಂಡ್ವಿ ಅಲ್ಲ, ಚಿಕ್ಕದ್ರಲ್ಲಿ ಅವ್ನಿಗೇನೂ ಗೊತ್ತಾಗ್ತಿರ್ಲಿಲ್ಲ ಅಷ್ಟೆಲ್ಲ ಸಿನಿಮಾ ಅದೆಲ್ಲ ಏನೂ ಇಲ್ಲ. ಬುದ್ಧಿ ಬಂದಮೇಲೆ ಕೇಳ್ತಿದ್ದೆ, ಹಿಂಗೆ ಪಾತ್ರ ಬರ್ತಿದ್ದೆ, ಒಂದೊಂದು ವಾರ ಬಿಟ್ಟು ಹೋಗ್ತಿದ್ದೆ ನನ್ನ ಮಗನಿಗೆ. ಅಕ್ಕಪಕ್ಕದವರೆಲ್ಲ ಊಟ ಹಾಕ್ಸಾಕಿದ್ದಾರೆ, ಯಾ ಗೋವಾ ಅಂತ ಅಲ್ಲಂತೆ ಇಲ್ಲಂತೆ, ಎಲ್ಲೆಲ್ಲಿ ಶೂಟಿಂಗ್ ಬರುತ್ತೋ, ಶ್ರೀ ಮುರಳಿ ಅವ್ರದ್ದು ಸಿಹಳೆ ಅಲ್ಲಿ ಇಲ್ಲಿ ಎಲ್ಲಂದರೆ ಅಲ್ಲಿ ಶೂಟಿಂಗ್ ಹೋಗ್ತಿದ್ದೆ. ಹೈದ್ರಾಬಾದ್ ಹೋಗ್ತಿದ್ದೆ, ಚೆನ್ನೈಗೆ ಹೋಗ್ತಿದ್ದೆ, ಮೈಸೂರು ಒಂದೊಂದು ವಾರ, ಉತ್ತರ ಕರ್ನಾಟಕ ಒಂದೊಂದು ವಾರ, ಎಷ್ಟು ದಿನ ಬೇಕಾದರೂ ಹೋಗ್ತಿದ್ದೆ. ನನ್ನ ಮಗನ ಫಾರಿನೆಲ್ಲ ಹೋಗಿಲ್ಲ, ಚೆನ್ನೈ ಹೈದರಾಬಾದ್ ನಮ್ಮ ಸರೌಂಡಿಂಗು ಇಲ್ಲೇ ಜಾಸ್ತಿ ಹೋಗಿದ್ದೆ.
ಫಾರಿನ್ ಹೈಯೆಸ್ಟ್ ಪೇಮೆಂಟ್ ಎಷ್ಟು ತಗೊಂಡಿದ್ದೀರಾ? ಸೀರಿಯಲ್ಗೆ ಎಷ್ಟು, ಸಿನಿಮಾಗೆ ಎಷ್ಟು ಹೈಯೆಸ್ಟ್ ಪೇಮೆಂಟ್
20,000ದವರೆಗೂ ತೊಗೊಂಡಿದ್ದೀನಿ ಒಂದು ದಿನಕ್ಕೆ ತೊಗೊಂಡಿದ್ದೀನಿ.
ಸಿನಿಮಾದಲ್ಲಿ?
ತೆಲುಗಲ್ಲೂ ತೊಗೊಂಡಿದ್ದೀನಿ, ತಮಿಳಲ್ಲೂ ತೊಗೊಂಡಿದ್ದೀನಿ, ತುಳು ಸಿನಿಮಾ ಮಾಡಿದೆ ಅದರಲ್ಲೂ ತೊಗೊಂಡಿದ್ದೀನಿ.
20,000ನೂ ತೊಗೊಳ್ತೀನಿ ಈಗಲೂ, 2,000 ರೂಪಾಯಿಗೂ ಕೆಲಸ ಮಾಡ್ತೀನಿ. ಅದೇ ನಾನು ಉಳಿಸ್ಕೊಂಡಿರೋದು ಇವತ್ತು, ನನ್ನ ಇಂಡಸ್ಟ್ರಿನ ಉಳಿಸ್ಕೊಂಡಿರೋದು. 2,000 ರೂಪಾಯಿ ಕೊಟ್ಟರು ಶಶಿಕಲಾ ಕೆಲಸ ಮಾಡ್ತಾರೆ, ಇಷ್ಟೇ ಕೊಡಿ ಅಂತ ಚರ್ಚೆ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ.
ನಿಮಗೆ ಪೇಮೆಂಟ್ ಬರ್ದೆಲ್ಲ ಪೆಂಡಿಂಗ್ ಉಳಿದಿರೋದು ಉಂಟಾ?
ಪಾಪ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಅದೇನು ಅನ್ಸುತ್ತೋ ಏನೋ, ಒಂದು ವಾರ ಬಿಟ್ಟಾದರೂ ಕೊಟ್ಟಿದ್ದಾರೆ, ಡಬ್ಬಿಂಗಲ್ಲಿ ಕೊಟ್ಟಿದ್ದಾರೆ.
ಏನಾದರೂ ಕ್ಯಾರೆಕ್ಟರ್ ಮಿಸ್ ಮಾಡಿರೋದು, ನಿಮ್ಮನ್ನ ಚೂಸ್ ಮಾಡಿ ಆಮೇಲೆ ಕೊಡ್ದಲೇ ಇರೋದು, ಸೆಟ್ಟಲ್ಲಿ ಕಾಯಿಸಿರೋದು?
ಇವತ್ತವರೆಗೂ ಅದು ನಡೆದಿಲ್ಲ ನನಗೆ. ಯಾವುದೇ ಪಾತ್ರ ನನಗೆ ಫಸ್ಟು ಈಗ 4 ಜನ ಕಲಾವಿದರನ್ನ ಕರೆಸ್ತಾ ಇದ್ರು, ರೂಮ್ ಮಾಡಿರ್ತಿದ್ರು ಡೈರೆಕ್ಟ್ರೆಲ್ಲ. ಕರೆಸ್ತಾ ಇದ್ರೆ ನಾನು ಒಳಗೋಗಿ ಆಚೆ ಬಂದರೆ ಎಲ್ಲರೂ ಅಂತಿದ್ರು, ವಾ ಬಿಡು ನಮಗೆ ಪಾತ್ರ ಇಲ್ಲ, ನಾವು ಹೋಗಿ ವೇಸ್ಟು ಅನ್ನೋರು. ಆ ಪಾತ್ರ ನನಗೆ ಆಲ್ರೆಡಿ ಫಿಕ್ಸ್ ಆಗ್ಬಿಡೋದು. ಸುಮಾರು ಜನ ಬೈಕೊಂಡು ಹೋಗಿದ್ದಾರೆ, ಲೇ ನೀನು ಅಲ್ಲಿ ಹೋದೆ ಅಂದರೆ ಮುಗಿದ ಕಣೆ, ನಮಗೆ ಪಾತ್ರನೇ ಇರಲ್ಲ ಅನ್ನೋರು. ಯಾಕೆಂದರೆ ಅವ್ರು ಡಿಮ್ಯಾಂಡ್ ಮಾಡ್ತಿದ್ರು, ಅದು ಇದು ಕಾಸ್ಟ್ಯೂಮ್ ಕೊಡಿ ಅದು ನಾನು ಏನೂ ಡಿಮ್ಯಾಂಡ್ ಮಾಡ್ತಿದ್ದೆ, ನನ್ನ ಕಾಸ್ಟ್ಯೂಮ್ ಎತ್ಕೊಂಡು ಹೋಗ್ತಿದ್ದೆ. ಎಷ್ಟು ಮೂಟೆ, ಒಂದು ದೊಡ್ಡ ದೊಡ್ಡ ಮೂಟೆ ಟೂ ವೀಲರ್ಲೇ ನನ್ನ ಜೀವನ, ನನ್ನ ಲೈಫ್ ಕರಳದು ಬಿಟ್ಟಿದ್ದೀನಿ. ಟೂ ವೀಲರ್ಲೇ ಇಟ್ಕೊಂಡು ಹೋಗ್ತೀನಿ, ಎಷ್ಟೇ ದೂರ ಆಗಲಿ ಟೂ ವೀಲರ್. ಮೈಸೂರು ಟೂ ವೀಲರ್ಲಿ ಹೋಗಿದ್ದೀನಿ ಶೂಟಿಂಗ್ಗೆ, ಮಂಡ್ಯ ಹೋಗಿದ್ದೀನಿ, ತುಮಕೂರ್ಗೆ ಹೋಗಿದ್ದೀನಿ. ನನ್ನ ಟೂ ವೀಲರು ನನಗೆ ಅರ್ಧ ಜೀವನ ಕೊಟ್ಬಿಟ್ಟಿದೆ ಅದರಲ್ಲಿ. ಯಾವ ಕಾರು ನಾನು ಇವತ್ತವರೆಗೂ ಯಾವ ಕಾರಾಗಲಿ ನಂದಾಗಲಿ ಶೋಕಿ ಮಾಡಬೇಕು ಅನ್ನೋದು ಯಾವುದೂ ಕಲೀಲಿಲ್ಲ, ಬಟ್ ಯಾವ ಅಭ್ಯಾಸ ಕಲೀಲಿಲ್ಲ. ನನ್ನ ಗುರಿ ಒಂದೇ, ನನ್ನ ಮಗನ ದಡ ಸೇರಬೇಕು, ಆಮೇಲೆ ಹೋದ್ರೂ ಪರವಾಗಿಲ್ಲ, ತಲೆ ಕೆಡ್ಸ್ಕೊಳ್ಳಲ್ಲ. ಆ ಭಯ ಎಲ್ಲ ಹೋಗಿದ್ದು ನನ್ನ ಸೊಸೆ ಬಂದಮೇಲೆ. ಹೋದ್ರೂ ಪರವಾಗಿಲ್ಲ, ಅವಳು ನೋಡ್ಕೊಳ್ತಾಳೆ. ಅಷ್ಟು ತುಂಬ ಅಂದರೆ ನೀವು ನಂಬ್ತಿರೋ ಬಿಡ್ತಿರೋ, ಯಾವ ರೇಂಜಲ್ಲಿ ಮಗಂಗೆ ಅಟ್ಯಾಚ್ಮೆಂಟ್ ಅಂದರೆ ಯಾವ ಕೀಳ್ಮಟ್ಟಕ್ಕೂ ಇಳಿಯೋಕೆ ರೆಡಿಯೇನೋ ಆ ಮಟ್ಟದಲ್ಲಿ ಅವನ್ನ ಅಳವಡಿಸ್ಕೊಂಬಿಟ್ಟಿದ್ದೆ. ಇವನೇ ನನ್ನ ಪ್ರಪಂಚ, ಇವನೇ ಜೀವನ, ಅವನಿಗೆ ಏನೋ ಒಂದು ಮಾಡ್ಬೇಕು, ನಾನು ಫುಟ್ಪಾತಲ್ಲಿ ಬಿಟ್ಟು ಹೋಗ್ಬಾರ್ದು, ಒಂದೇ ಮೈಂಡಲ್ಲಿ ಇದ್ದಿದ್ದು. ಅದು ಕೆಟ್ಟದ್ದು ಅಂತಲ್ಲ, ಅದು ಒಳ್ಳೇದು ಅಂತಲ್ಲ, ಯಾರು ಹೆಂಗೆ ಬೇಕಾದ್ರೆ ತಗೋಬೋದು ಅದು. ಆ ತಾಯಿ ಗೊತ್ತಿರುತ್ತೆ ನೋವು ಏನು ಅಂತ. ಆ ನೋವು ಅನುಭವಿಸಿರ್ತಾಳಲ್ಲ ಅವತ್ತು, ಆ ಹಿಂದೆ ಆ ನೋವು ಅವಳಿಗೆ ಮಾತ್ರ ಗೊತ್ತಿರುತ್ತೆ, ಆ ನೋವು ಸಂಕಟ ಏನು ಅಂತ. ಅದನ್ನು ಯಾರೂ ತೆಗಿಯೋಕ್ಕಾಗಲ್ಲ. ಇವತ್ತಿಗೂ ನನ್ನ ಮನಸ್ಸಲ್ಲಿರುತ್ತೆ, ತೆಗಿಯೋಕ್ಕಾಗಲ್ಲ. ನಾನು ಯಾವತ್ತೂ ಇಂಡಸ್ಟ್ರೀಲಿ 20 ವರ್ಷ ಆಯಿತು, ನನ್ನ ಗಂಡ ಇಲ್ಲ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಒಬ್ರಿಗೂ ಗೊತ್ತಿಲ್ಲ, ಒಬ್ರಿಗೂ ಗೊತ್ತಿಲ್ಲ ಇಂಡಸ್ಟ್ರೀಲಿ. ನಾನೊಂದು ಆಶ್ರಮ ಮಾಡಿದ್ಮೇಲೆ ಗೊತ್ತಾಗಿದ್ದು, ಅಲ್ಲಿವರೆಗೂ ಒಬ್ರಿಗೂ ನಮ್ಮ ಮನೇಲಿ ಇಲ್ಲ ಅಂತ ಗೊತ್ತಿಲ್ಲ. ಆ ಥರ ಕಷ್ಟಪಟ್ಟು ಅಯ್ಯೋ ಈಗ ಬಂದು ಹೋದರು ನಮ್ಮ ಮನೆಯವರು, ಈಗ ಬಂದು ಬಿಟ್ಬಿಟ್ಟು ಹೋದರು, ಅಯ್ಯೋ ನೀವು ಅಲ್ಲಿದ್ರೆ ಬಿಟ್ಬಿಟ್ಟು ಹೋದರು ಅನ್ನೋದು ಯಾರ ಕೇಳಿದ್ರು.
ಏನು ಹೇಳ್ತಾ ಇದ್ರಿ ಎಲ್ರಿಗೂ?
ಮನೇಲಿದ್ದಾರೆ, ಆ ಕೆಲಸ ಮಾಡ್ತಾರೆ, ಈ ಕೆಲಸ ಮಾಡ್ತಾರೆ, ಏನೋ ಒಂದು ಸುಳ್ಳು ಹೇಳ್ತಾನೆ ಇರೋದು.
ಯಾಕಾಗಿ?
ಯಾರು ಬೇರೆ ಥರ ನೋಡಬಾರ್ದು ನನ್ನ ಮಗನಿಗೆ. ನನ್ನನ್ನು ನೋಡಿದ್ರೂ ಪರವಾಗಿಲ್ಲ, ನನ್ನ ಮಗನಿಗೆ ಅಪ್ಪ ಇಲ್ಲ ಅಂತ ಯಾರೂ ನೋಡಬಾರ್ದು. ನನಗೆ ಈಗಲೂ ಇಷ್ಟ ಇಲ್ಲ, ಯಾರೂ ನೋಡಬಾರ್ದು. ಹುಚ್ಚು ಪ್ರೀತಿ ನನಗೆ, ಆ ಹುಚ್ಚು ತಾಯಿ ಅಂತಾರೆ. ಆ ತಾಯಿ ಇದೆಲ್ಲ ಆಸೆ ಪಡೋದು ತಪ್ಪಲ್ಲ ಮಕ್ಕಳ ಮೇಲೆ.
ಅವಳದೇ ಆದಂಥ ಒಂದು ಇರುತ್ತಲ್ವ ಆಸೆ, ಮಕ್ಕಳು ಮಕ್ಕಳು 9 ತಿಂಗಳು ಎತ್ಬಿಟ್ಟಿರ್ತೀವಿ, ಸಾಕಿರ್ತೀವಿ. ಒಂದು ಮಕ್ಳಿಗೆ ಏನೇನು ಮಾಡಬೇಕು ಅಂತ ಅವಳು ತೊಗೊಂಬಿಟ್ಟಿರ್ತಾಳೆ, ಹಿಂಗೆ ಇರ್ಬೇಕು ನನ್ನ ಮಕ್ಕಳು ಅಂತ. ಆ ಹುಚ್ಚು ಪ್ರೀತಿ, ಆ ಹುಚ್ಚು ನನ್ನ ಬೀದಿಗೆ ಬಂದಿದ್ದು, ನನ್ನ ನೋವು, ನನ್ನ ಸಂಕಟ, ಇವೆಲ್ಲವೂ ನನ್ನ ಮಗ. ಒಂದಿನ ಅವಳು ಇಂಥವಳು, ಅವರಮ್ಮ, ನಾನು ಸತ್ರು ನನ್ನ ಮಗ ಇಂಥವಳು ಅಂತ ಗುರುತಿಸ್ಬೇಕು, ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು.
ಅಪ್ಪು ಸರ್ ಜೊತೆ ತುಂಬಾ ಸಿನಿಮಾಗಳು ಮಾಡಿದ್ದೀರಾ.
ಫಸ್ಟ್ ಸಿನಿಮಾ ಮಾಡಿದ್ದು ಅವ್ರದ್ದು ರಾಮ್. ರಾಮ್ ಮಾಡಿದೆ,
ಕೆಲವೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದಾ? ಹೇಗೆ ಇದು ಸೆಟ್ಟಲ್ಲೆಲ್ಲ ಹೇಗೆ?
ಮೋಹನ್ ಜುನೇಜಾ ಸರ್ ಕಾಂಬಿನೇಷನ್ ಮಾಡಿದ್ದೆ ಅದು ರಾಮ್. ಹುಡುಗರು ಬಂದ್ಬಿಟ್ಟು ಲೂಸ್ ಮದವರ ಚಿಕ್ಕಮ್ಮನ ಪಾತ್ರ ತುಂಬ ಒಳ್ಳೆ ಹೆಸರು ಕೊಡ್ತು. ಅವ್ರ ಮನೆ ಬೆಳ್ಳಿ ಕಪ್ 3 ಇದೆ, ನಮ್ಮ ಅಪ್ಪಾಜಿಯವ್ರ ಮನೆ ಇದರಲ್ಲಿ ಬೆಳ್ಳಿ ಕಪ್ಪು. ಅವ್ರ ಮನೇಲಿ ಯಾವುದೇ 100 ಡೇಸ್ ಫಂಕ್ಷನ್ ಆದರೆ ಬೆಳ್ಳಿ ಕಪ್ಪು. ಹುಡುಗರು ಒಳ್ಳೆ ಪಾತ್ರ. ಅಣ್ಣ ಬಾಂಡು ಅದು ತುಂಬ ಒಳ್ಳೆ ಪಾತ್ರ. ನಾವು ಜಾಕಿ ಶ್ರಾಫ್ ಸರು, ಆಮೇಲೆ ಅಪ್ಪು ಸಾರು, ರಂಗಾಯಣ ರಘು ಸಾರು, ಅವಿನಾಶ್ ಸಾರು,
ಇಲ್ಲ, ಸಂದಕ್ಕಿದ್ಯಾ ಚಪಾತಿ?
ನಾನು ಚೆನ್ನಾಗಿದ್ದೀನಿ.
ನಾವೆಲ್ಲರೂ ಒಂದು ಟೀಮಲ್ಲಿ ಆ ಟೀಮ್ ಕೆಲಸನ. ಅದು ತುಂಬ ಅಪ್ಪು ಸರ್ಗೆ ಇಷ್ಟ ಆ ಪಾತ್ರ. ಚಪಾತಿ ಬಾಬು ಅಂತ ಬರುತ್ತೆ ರಂಗಾಯಣ ರಘು ಸರ್, ಅದು ಅಪ್ಪು ಸರ್ಗೆ ಅವಾಗವಾಗ ತುಂಬ ಇಷ್ಟ. ಯಾವಾಗಲೂ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿತ್ತು ಆ ಪಾತ್ರ ಅಂತ. ತುಂಬ ಸಲನೂ ಹೇಳಿದ್ದಾರೆ, ಮೇಡಮ್ಗೂ ಸಮೇತ ಹೇಳಿದ್ದಾರೆ ಕಲಾವಿದರ ಸಂಘದಲ್ಲಿ ಕೂತ್ಕೊಂಡು. ಆ ಪಾತ್ರ ನಾನು ನೋಡಿದ್ರೆ ಅವ್ರಿಗೆ ಆ ಪಾತ್ರ ಮೈಂಡಿಗೆ ಬರ್ತಿತ್ತು, ಚೆನ್ನಾಗಿತ್ತು. ನಾಗಿ ಅಂತ ಪರಮಾತ್ಮ ಸಿನಿಮಾದಲ್ಲಿ ಈಗಲೂ ಯೋಗರಾಜ್ ಸರ್ ನಾಗಿ ಅಂತ ಕರೀತಾರೆ, ಅದರಲ್ಲಿ ನಾಗಿ ಅನ್ನೋ ಒಂದು ಪಾತ್ರ ನಂದು, ಅದು ಚೆನ್ನಾಗಿತ್ತು. ನಿನ್ನಿಂದಲೇ ಸಿನಿಮಾ ಮಾಡಿದ್ವಿ. ಹಾಲಿ ತೆಲುಗು ಅವರು ಅವ್ರು ಬಂದಿದ್ರು, ಅವ್ರ ಜೊತೆ ಎಲ್ಲ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ವಿ, ಅದು ಚೆನ್ನಾಗಿತ್ತು. ಸುಮಾರು ಸಿನಿಮಾಗಳು ಅವ್ರದ್ದು. ಈಗಲೂ ಡಾಕ್ಟ್ರೇ ಅಂತಾರೆ ನಮ್ಮ ಸುದೀಪ್ ಸರ್. ವೀರಮದಕರಿಯಲ್ಲಿ ಫಸ್ಟ್ ಸೀನ್ ನಂದೆ, ಮಗು ನನ್ನ ಹತ್ರ ಇರುತ್ತೆ ಡಾಕ್ಟ್ರ್ ಪಾತ್ರ. 7 ಜನ ಹೋಗಿರ್ತೀವಿ ಅವತ್ತು, ನರಸಿಂಹ ಅಂತ ಮ್ಯಾನೇಜರು, ವಿಮಾನ್ಸ್ ಹಾಸ್ಪಿಟಲ್ ಶೂಟಿಂಗ್ ನಡೀತಾ ಇರುತ್ತೆ. 7 ಜನ ಹೋಗ್ತೀವಿ, 7 ಜನದಲ್ಲಿ ಸೆಲೆಕ್ಟ್ ಆಗೋದೇ ನಾನು.
ಎಲ್ಲ ಸಹ ಕಲಾವಿದ್ರೆ.
ಎಲ್ಲ ಸಹ ಕಲಾವಿದರು ಹೋಗ್ತಾರೆ.
ಹ್ಮ್.
ಅವ್ರಿಗೆ ಅವ್ರ ಮೈಂಡ್ಗೆ ಇಂಥ ಪಾತ್ರಕ್ಕೆ ಇಂಥವ್ರು ಬೇಕು ಅಂತ ಅವ್ರ ಮೈಂಡಲ್ಲಿರುತ್ತೆ.
ಹ್ಮ್.
ಆ ಅನ್ನದ ಋಣ ನನಗೆ ಕಾಯ್ತಾ ಇತ್ತು. ಆ ಅನ್ನದ ಋಣ ನನ್ನ ಹೆಸರಲ್ಲಿ ಬರೆದಿದ್ರೆ ಕಿತ್ಕೊಳ್ಳೋಕೆ ನಾವ್ಯಾರು. ಈಗಲೂ ಡಾಕ್ಟ್ರೇ ಅಂತಾರೆ,
ನಿಮ್ಗೆ ಹಳೇಬ್ರು, ನೀವು ಅವಾಗದಿಂದ ದೂರದರ್ಶನಲ್ಲಿ ಮಾಡಿದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೆ ಎಲ್ಲರ ಕಾಂಟ್ಯಾಕ್ಟು ಇಟ್ಕೊಂಡಿದ್ದೀರಾ?
ಇವತ್ತಿಗೂ ಇಟ್ಕೊಂಡಿದ್ದೀನಿ, ಯಾರನ್ನೂ ಬಿಟ್ಟಿಲ್ಲ. ಕಲ್ಯಾಣ್ ರಾಜ್ ಸರ್ಗೆ ಫೋನ್ ಮಾಡ್ತಿರ್ತೀನಿ, ಕ್ಯಾಮ್ರಾಮನ್ ಕುಮಾರ್ ಅವ್ರಿಗೆ ಖುಷಿ ಪಡ್ತಾರೆ, ನೀವೇನಾ ಶಶಿಕಲಾ, ವಾ ನಿಜವಾಗ್ಲೂ ಖುಷಿ ಆಗುತ್ತೆ ರೀ. ಕೆಲವು ಇತ್ತೀಚೆಗೆ ನನ್ನ ವಿಡಿಯೋಸ್ಗಳು ನೋಡಿದ ಮೇಲೆ ತುಂಬ ಜನ ದೊಡ್ಡ ದೊಡ್ಡ ಕಲಾವಿದರು ಫೋನ್ ಮಾಡಿದ್ರು, ಇಷ್ಟೊಂದು ಕಷ್ಟಪಟ್ಟಿದ್ದೀನಿ ನೀನು, ಇಷ್ಟೆಲ್ಲ ನೋವು ಇಟ್ಕೊಂಡಿದ್ದೆ ಒಳಗಡೆ,
ಯಾವಾಗಲೂ ನಗ್ನಗ್ತಲೇ ಹೇಳ್ತಿದ್ರಲ್ಲ ಮೇಡಮ್.
ಒಂದು ದಿವಸ ಹೇಳಿಲ್ವಲ್ಲ. ಪ್ರಮೀಳಾ ಜೋಸಾಯಿ ಮೇಡಮ್ ಫೋನ್ ಮಾಡಿದರು, ದೊಡ್ಡ ದೊಡ್ಡ ಕಲಾವಿದರೆ ಫೋನ್ ಮಾಡಿ ಹೇಳಿದ್ರು.
ನನಗೆ ಅಳು ಬಂದ್ಬಿಡ್ತು ಅಂದರು. ಪ್ರಮೀಳ ಮೇಡಮ್ ಅವತ್ತು ಫೋನ್ ಮಾಡಿ ಮಾತಾಡಿ ಏನಕ್ಕೋ ಮೇಘನಾ ರಾಜ್ ಅವ್ರ ಅಕೌಂಟಿಂದ ದುಡ್ಡು ಕಳಿಸಿದ್ರು ನನ್ನ ಆಶ್ರಮಕ್ಕೆ. ಹೌದು, ಅವ್ರ ಹೆಸರಲ್ಲೇ ಬಂತು, ಅವರು ಗೂಗಲ್ ಪೇಲೇ ನಂಗೆ ದುಡ್ಡು ಬಂತು. ಕಣ್ಣೀರು ಹಾಕಿದ್ರು ಅವರು, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ನನಗೆ ನೋಡಿ ಶಾಕ್ ಆಗೋಯ್ತು, ನೀನೇನಾ ಅಷ್ಟೊಂದು ಚೆನ್ನಾಗಿದ್ದೆ, ನಂಗೆ ಒಂದು ದಿವಸ ಹೇಳಿಲ್ಲ. ಇಡೀ ಇಂಡಸ್ಟ್ರಿನೇ, ಸುಳ್ಳಲ್ಲ, ಇಡೀ ಇಂಡಸ್ಟ್ರಿನೇ ಒಂಥರ ಅವ್ರಿಗೆ ಗೊತ್ತಿರೋರು, ನನಗೆ ಗೊತ್ತಿರೋರು, ಇಡೀ ಇಂಡಸ್ಟ್ರಿ ಅನ್ನೋದಕ್ಕಿಂತ ನನಗೆ ಗೊತ್ತಿರೋರು, ನಾನು ಅವ್ರ ಜೊತೆ ಕೆಲಸ ಮಾಡಿ ಒಡನಾಟ ಇಟ್ಕೊಂಡಿರೋರೆಲ್ಲ ಇದೇನಾ ಶಶಿಕಲಾ? ಸಮಯ ಬಂತು, ಹೇಳ್ಕೊಳ್ಳೋ ಪರಿಸ್ಥಿತಿ ಬಂತು, ಹೇಳ್ಕೊಂಡೆ. ಅಲ್ಲಿವರೆಗೂ ಹೇಳಿರಲಿಲ್ಲ. ಅಷ್ಟು ಸಿನಿಮಾ ಮಾಡಿದ್ರು ನಾನು ಗುರುತಿಸ್ಕೊಂಡಿಲ್ಲ ಅಂದೆ ನಿಮಗೆ. ನನಗೆ ಒಂದ್ಸಲಿ ದೊಡ್ಡಣ್ಣ ಗೋಕುಲ ಕೃಷ್ಣ ಸಿನಿಮಾ ಮಾಡ್ತಿರ್ತೀವಿ, ಆವಾಗ ಅಣ್ಣನ ಜೊತೆ ಕೆಲಸ ಮಾಡ್ತಾ ಇರ್ತೀನಿ ದೊಡ್ಡಣ್ಣ ಅವ್ರ ಜೊತೆ. ಆಗ ಒಂದು ಕಾರ್ಡ್ ಮಾಡಿಸ್ಬಿಡಮ್ಮ ನೀನು, ಎಲ್ಲ ಸಿನಿಮಾ ಮಾಡ್ತಿರ್ತೀಯ, ಒಂದು ಕಾರ್ಡ್ ಮಾಡ್ಸಲ್ಲ ಏನಿಲ್ಲ, ಎಲ್ಲ ಸಿನಿಮಾಗಳು ಮಾಡ್ತಿರ್ತೀರಾ, ಒಬ್ಬರು ಕಾರ್ಡ್ ಮಾಡ್ಸಲ್ಲ ಅಂತಂದ್ರು. ಏನು ಕಾರ್ಡಣ್ಣ ಅಂದೆ. ಕಲಾವಿದರ ಸಂಘದಲ್ಲಿ ಒಂದು ಕಾರ್ಡ್ ಮಾಡಿಸು 50,000. ಹೌದಾ, ಸರಿ ಅಣ್ಣ ಮಾಡಿಸ್ತೀನಿ, ದುಡ್ಡಿದೆಯೋ ಇಲ್ಲಿ ಹೋಗೋದಿಲ್ಲ, ಮಾಡಿಸ್ತೀನಿ. ತೊಗೊಂಡೋಗಿ ಮನೇಲಿ ಬೆಳ್ಳಿ ಸಾಮಾನಿತ್ತು, ತೊಗೊಂಡೋಗಿ ಹಡ ಇಟ್ಟೆ, 50,000 ರೂಪಾಯಿ ಅಕೌಂಟ್ಗೆ ಹಾಕಿಟ್ಟೆ, ಚೆಕ್ ತೊಗೊಂಡೋಗಿ ಕೊಟ್ಟೆ. ಅವ್ರು ಏನೇನು ಹೇಳಿದ್ರು ಎಲ್ಲ ಕೇಳ್ಬಿಟ್ಟು ಚೆಕ್ ಕೊಟ್ಟೆ. ಅದರಲ್ಲಿ ಅಂಬರೀಷ್ ಅಣ್ಣನ ಸಹಿ ಇದೆ, ಅಧ್ಯಕ್ಷರವರಲ್ವ, ಅವ್ರ ಸಹಿ ಇದೆ. ಅವತ್ತು 50,000 ರೂಪಾಯಿ ಕೊಟ್ಬಿಟ್ಟು ಒಂದು ಕಾರ್ಡ್ ಮಾಡಿಸ್ತೀನಿ. ಆವಾಗ ನನಗೆ ದೊಡ್ಡಣ್ಣ ಪರಿಚಯ ಆಗ್ತಾರೆ. ಇದಕ್ಕೆ ಮುಂಚೆ ಒಕ್ಕೂಟದಲ್ಲಿ ಮಾಡಿಸಿರ್ತೀನಿ, ಸ್ಟಾರ್ಟಿಂಗ್ ಸಿನಿಮಾಗಳಿಗೆ ಬಂದಾಗ ಆವಾಗ 3,000 ಅಷ್ಟೇ, ಲೈಫ್ ಟೈಮ್ ಮಾಡಿಸಿರ್ತೀನಿ ಅದು. ಅದಾದಮೇಲೆ ಅಂಬರೀಷ್ ಅಣ್ಣನ ಬಿಲ್ಡಿಂಗಲ್ಲಿ ಕಲಾ ಅವಳು ಸದಸ್ಯೆಯಾಗಿ ಅಲ್ಲಿಂದ ನಂಟು ಬೆಳೆಯುತ್ತೆ ಅಲ್ಲಿಗೆ ನನಗೆ ಕಲಾವಿದರ ಸಂಘಕ್ಕೆ. ಆವಾಗ ನಮ್ಮ ಮಾಧ್ಯಮದವರು ಒಂದಷ್ಟು ಜನ ಪರಿಚಯ ಆಗ್ತಾರೆ, ಇಂಡಸ್ಟ್ರಿಯವರು ಇನ್ನೂ ದೊಡ್ಡ ದೊಡ್ಡ ಘಟಾನುಘಟಿಗಳು ಪರಿಚಯ ಆಗ್ತಾರೆ ನನಗೆ. ಅಲ್ಲಿನ್ನೂ ಎಲ್ಲರ ಜೊತೆನೇ ಕೆಲಸ ಮಾಡಿದ್ದೀನಿ, ಇನ್ನೂ ಒಂದಷ್ಟು ಜನ ಪರಿಚಯ ಆಗ್ತಾರೆ. ಅದು ಅಂಬರೀಷ್ ಅಣ್ಣನ ಜೊತೆಗೆ ಅವ್ರ ಜೊತೆ ಬುಲ್ಬುಲ್ ಸಿನಿಮಾ ಮಾಡ್ತೀನಿ. ಅಲ್ಲಿಂದ ಕಲಾವಿದರ ಸಂಘಕ್ಕೆ ಒಂದು ನಂಟು ಸಿಗತ್ತೆ ನನಗೆ. ಓಪನಿಂಗ್ ಆಗುತ್ತೆ ಬಿಲ್ಡಿಂಗು, ಅವಾಗ ಓಡಾಡ್ತೀನಿ. ಅವಾಗ ಎಂತೆಂಥ ಘಟಾನುಘಟಿಗಳು ಬಂದರು, ಚಿರಂಜೀವಿ ಸರ್ ಅವರು ಇವರು ಎಲ್ಲ, ಶತ್ರುಘ್ನ ಅವರು, ಅದೊಂದು ನನಗೆ ಯಾವತ್ತೂ ಮರೆಯೋಕ್ಕಾಗಲ್ಲ ಅವೆಲ್ಲ. ಅಲ್ಲಿ ನಾನು ಗುರುತಿಸ್ಕೊಳ್ತೀನಿ ಒಬ್ಳು ಕಲಾವಿದೆ. ಅಲ್ಲಿವರೆಗೂ ನನ್ನ ಯಾರೂ ಗುರುತಿಸಿರಲ್ಲ, ಶಶಿಕಲಾ ಯಾರು ಅನ್ನೋದೇ ಗೊತ್ತಿರಲಿಲ್ಲ. ನನ್ನ ಹೊಟ್ಟೆ ತುಂಬ್ತಿತ್ತು, ನನ್ನ ಜೀವನ ನಡೀತಿತ್ತು, ನನ್ನ ಜೀವನ ನಡೀತಿತ್ತು, ನನಗೆ ಹೊಟ್ಟೆ ತುಂಬ್ತಿತ್ತು ಅಷ್ಟೇ ಗೊತ್ತು. ಅಲ್ಲಿ ನಾನು ಗುರುತಿಸ್ಕೊಳ್ತೀನಿ. ಇವತ್ತು ನಾನು ಎಲ್ಲಿಂದ ಎಲ್ಲಿಗೆ ಹೋದರೂ ಕಲಾವಿದರ ಸಂಘದ ಶಶಿಕಲಾ ಅನ್ನೋದು ಮಾತ್ರ ಗೊತ್ತು. ಆವಾಗ ಯಾರೇ ಸತ್ರು ಹೋಗ್ತೀನಿ ಫಸ್ಟು ಇಂಡಸ್ಟ್ರೀಲಿ, ಏನೇ ಆದರೂ ಹೋಗ್ತೀನಿ ಬರ್ತೀನಿ. ಅಂಬರೀಷಣ್ಣ ಇದ್ದಾಗ ಅವ್ರ ಕೈಲಿ ಊಟ ಮಾಡಿದ್ದೀನಿ. ಅಲ್ಲಿ ನನಗೆ ಇವತ್ತು ನಾನು ಹೇಳಬೇಕು ಅಂದರೆ ಅಂಬರೀಷಣ್ಣ ಕೊಟ್ಟಿರೋ ಭಿಕ್ಷೆ, ನನ್ನ ಜೀವನ ಉಸಿರಿರೋವರೆಗೂ ಅಂಬರೀಷಣ್ಣ ಕೊಟ್ಟಿರೋ ಭಿಕ್ಷೆ ಅಂತ ರಾಜರಸ್ತವಾಗಿ ಹೇಳ್ತೀನಿ. ನನಗೆ ಯಾವ ಹಂಗೂ ಇಲ್ಲ, ಯಾವ ಭಯನೂ ಇಲ್ಲ. ಅವರ ಭಿಕ್ಷೆ ನನಗೆ ಕೊಟ್ಟಿರೋ ಕಲಾವಿದೆ ಅನ್ನೋದೊಂದು ಆ ಜಾಗ, ಕಲಾವಿದರ ಸಂಘ.
ಅದಕ್ಕೆ ಕೊಟ್ಟಂಥ ಮಹಾನುಭಾವರು ನನಗೆ ಅಂಬರೀಷ್. ನೀನೊಬ್ಳು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದೆ ನನ್ನ ಕಲಾವಿದರ ಸಂಘದಲ್ಲಿ. ಅಲ್ಲಿವರೆಗೂ ಎಷ್ಟೇ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ನಾನು ಹಂಗೆ ಇದ್ದೆ. ಯಾವ ಮಾಧ್ಯಮದ ಮುಂದೆ ಹೋಗಿ ಮಾತಾಡ್ತಿರ್ಲಿಲ್ಲ ಯಾವತ್ತು. ಇವತ್ತಿಗೂ ನಾನು ಯಾವ ಮಾಧ್ಯಮದ ಮುಂದೆನೂ ಹೋಗಿ ಮಾತಾಡಲ್ಲ. ಯಾರೇ ಸತ್ರು ಬದುಕಿದ್ರು ಯಾವುದೇ ಒಂದು ಪ್ರೋಗ್ರಾಮ್ ಎಲ್ಲರೂ ಮಾತಾಡ್ತಾರೆ, ನಾನು ಯಾವತ್ತೂ ಹೋಗಿ ಮಾತಾಡಲ್ಲ.
ನೀವೇನು ಯಾವುದೇ ಪ್ರೋಗ್ರಾಮಲ್ಲಿ ನೀವು ಒಂದು ರೀತಿಯಾಗಿ ಸೈಡ್ ಆಕ್ಟರ್ಸ್ ಥರ ಎಲ್ಲ ಕಡೆ ಏನು ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಶುಭ ಸಮಾರಂಭ ಆಗಿರಲಿ, ಯಾವುದೋ ಒಂದು ಇನಾಗ್ರೇಷನ್ ಆಗಿರಲಿ, ಅಥವಾ ಯಾವುದೋ ಒಂದು ಇಂಡಸ್ಟ್ರಿ ದೊಡ್ಡ ಕಾರ್ಯಕ್ರಮ ಆಗಿರಲಿ, ಅಲ್ಲಿ ನೀವು ಇರ್ತೀರಾ, ಮೀಡಿಯಾ ಮುಂದೆ ಬರಲ್ಲ. ಅಥವಾ ಯಾರಾದರೂ ಡೆತ್ ಆದರೂ ಕೂಡ ಅಲ್ಲಿ ನೀವು ಇರ್ತೀರಾ, ಮೀಡಿಯಾ ಮುಂದೆ ಬರಲ್ಲ. ಹೇಗೆ ಎಲ್ಲ ಕಡೆ ನೀವಾಗ ಕಾಣಿಸ್ಕೊಳ್ಳೋದು, ಹೋಗ್ಬೇಕು ಅನ್ಸಿದ್ದು ಹೇಗೆ? ಇವಾಗ ಡೆತ್ ಆದರೂ ಹೋಗ್ತೀರಾ, ಈ ಕಡೆ ಖುಷಿ ವಿಚಾರಗಳಾದರೂ ಕೆಲಸ ಮಾತ್ರ ಮಾಡ್ತಾ ಇರ್ತೀರಾ.
ನನಗೆ ಅಲ್ಲಿಂದ ಯಾವುದೋ 10 ರೂಪಾಯಿ ಎಕ್ಸ್ಪೆಕ್ಟ್ ಇಷ್ಟಪಡಲ್ಲ. ಅಲ್ಲಿಂದ ನಂಗೆ 10 ರೂಪಾಯಿ ಬರುತ್ತೆ, ನನ್ನ ದುಡ್ಡಲ್ಲಿ ಪೆಟ್ರೋಲ್ ಹಾಕೊಂಡು ಹೋಗ್ತೀನಿ, ನನ್ನ ದುಡ್ಡಲ್ಲಿ 2 ಗಂಟೆಲಿ ಬರ್ತೀನಿ, ಒಬ್ಬಳೇ ಬರ್ತೀನಿ 2 ಗಂಟೆ ರಾತ್ರಿಲಿ. ಯಾವುದಕ್ಕೂ ಹೆದರಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ. ಸೇವೆ ಅದು ನನಗೆ ಊಟ ಕೊಟ್ಟಿದೆ ಇಂಡಸ್ಟ್ರಿ. ನಾನೇನಾದರೂ ಒಂದು ಚಿಕ್ಕ ಕೆಲಸ ಮಾಡಬೇಕಲ್ಲ, ಅದು ಅದರಲ್ಲೂ ಹಿರಿಯ ಕಲಾವಿದರಂದರೆ ಫಸ್ಟ್ ಹೋಗ್ತೀನಿ. ಯಾಕಂದರೆ ಅವರೆಲ್ಲ ಉಳಿಸಿದಕ್ಕೆ ತಾನೇ ಇವತ್ತು ನಾನು ಜೀವನ ಕಟ್ಕೊಂಡಿದ್ದೀನಿ ಇಂಡಸ್ಟ್ರೀಲಿ. ಇವರೆಲ್ಲರೂ ಒಂಥರ ನನಗೆ ಭಿಕ್ಷೆ ಕೊಟ್ಟಿದ್ದಾರೆ, ಎಷ್ಟೋ ಜನ ನನಗೊಂದು ಭಿಕ್ಷೆ ಕೊಟ್ಟಿದ್ದಾರೆ. ಕಲಾವಿದರ ಸಂಘ ಒಂದು ಭಿಕ್ಷೆ ಕೊಟ್ಟಿದೆ ಅಂದರೆ ಇವರೆಲ್ಲರೂ ಒಂದು ಭಿಕ್ಷೆ ಕೊಟ್ಟಿದ್ದಾರೆ. ಎಲ್ಲ ಹಿರಿಯ ಕಲಾವಿದರು ಅವತ್ತೊಂದು ದಿನ ಇಂಡಸ್ಟ್ರಿನ ಉಳಿಸಿದ್ದಾರೆ. ದುಡ್ಡಿರಲಿಲ್ಲ ಅವತ್ತೆಲ್ಲ ಕೆಲಸ ಮಾಡಿ ಇಂಡಸ್ಟ್ರಿನ ಉಳಿಸಿದ್ದಾರೆ. ಹೇಳ್ತಾರಲ್ಲ ತುಂಬ ಕಲಾವಿದರು, ಅವತ್ತೆಲ್ಲ ಪಟ್ಟಣದಲ್ಲಿ ಊಟ ಬರೋದಂತೆ, ಚಿತ್ರಾನ್ನ, ಮೊಸರನ್ನ, ಒಂದು ಮೊಟ್ಟೆ, ಒಂದು ವಡೆ, ಆ ಥರ ಎಲ್ಲ ಅವ್ರು ಉಳಿಸಿದ್ದಾರೆ. ಅದರಿಂದ ಇವತ್ತು ನಾನು ಮನೆ ಕಟ್ಕೊಂಡಿದ್ದೀನಿ, ನಾನು ಜೀವನ ಮಾಡಿದ್ದೀನಿ, ನಾನೊಂದು ಹೆಸರು ಮಾಡಿದ್ದೀನಿ, ಎಲ್ಲವೂ ಮಾಡಿದ್ದೀನಿ. ಯಾಕೆ ಅದೊಂದು ಚಿಕ್ಕ ಕೆಲಸ ಮಾಡಬಾರ್ದು ಹೋಗಿ? ಸೇವೆ ಅಂತ ಯಾಕೆ ಮಾಡಬಾರ್ದು? ಯಾರೇ ಫಸ್ಟ್ ಸತ್ತರೆ ನಾನು ಅಲ್ಲಿರ್ತೀನಿ, ಒಂದೇ ಒಂದು ಹಳ್ಳಿಲಿ ಸೇವೆ ಮಾಡ್ಬಿಟ್ಟು ಬರ್ತೀನಿ, ಸಾರ್ಥಕವಾಗುತ್ತೆ. ಯಾವುದು ನನಗಿದು ಬರುತ್ತೆ, ಅವ್ರು ಕೊಡ್ತಾರೆ, ಮಾಡ್ತೀನಿ ಅನ್ನೋದು ಇವತ್ತವರೆಗೆ ಯಾರ ಹತ್ರ ಕೇಳಿಲ್ಲ, ಕೇಳೋದು ಇಲ್ಲ.
ಆಶ್ರಮ ಮಾಡಿದ್ಮೇಲೆ ಯಾರೆಲ್ಲ ಏನೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ರು, ಯಾರೆಲ್ಲ ಏನೆಲ್ಲ ಕೊಟ್ಟರು ಕಲಾವಿದರು?
ಇವತ್ತವರೆಗೂ ಯಾವ ಕಲಾವಿದ್ರ ಮನೆ ಬಾಗಿಲಿಗೂ ಹೋಗಿಲ್ಲ.
ಅವರಾಗೆ ಕೊಟ್ಟಿದ್ದು.
ಚೇತನ್ ಬಂದಿದ್ರು ಒಂದ್ಸಲ, ಫಂಕ್ಷನ್ ಮಾಡ್ಕೊಂಡು, ಅವ್ರ ಮಾವ ಯಾರೋ ತೀರ್ಕೊಂಡಿದ್ರು ಅಂತ.
ಯಾವ ಚೇತನ್ ಹೇಳಿ?
ನಮ್ಮ ರವಿ ಚೇತನ್, ರವಿ ಚೇತನ್ ಅವ್ರು ಬಂದಿದ್ರು. ಅವ್ರ ರಿಲೇಟಿವ್ ಏನೋ ತೀರ್ಕೊಂಡಿದ್ರು ಅಂತ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ರು. ಅವ್ರ ಫ್ಯಾಮಿಲಿ ಎಲ್ಲ ಬಂದು ಇಲ್ಲೇ ಊಟ ಮಾಡಿ ಎಲ್ಲ ಮಾಡಿ ಹೋಗಿದ್ರು. ಇಂಡಸ್ಟ್ರಿಲಿ ನಾನು ಯಾವತ್ತೂ ಕೇಳಿಲ್ಲ. ಯಾಕೆ ಕೇಳಲಿಲ್ಲ ಅಂದರೆ ಅದಕ್ಕೊಂದು ಕಾರಣ ಇದೆ. ಈಗ ಶಶಿಕಲಾ ಕಲಾವಿದೆಯಾಗಿ ಎಲ್ರಿಗೂ ಗೊತ್ತು. ದುಡ್ಡು ಕೇಳೋಕೆ ಹೋದರೆ ದೂರ ಹೋಗ್ಬಿಡ್ತಾರೆ, ಕೇಳಬಾರ್ದು. ಕೆಲವ್ರು ಫೋನೂ ಎತ್ತಲ್ಲ. ಈ ವಿಷಯ ಅಂತ ಹೋದಾಗ ಒಂದೆರಡು ಅನುಭವ ಆಗಿರುತ್ತೆ ನನಗೆ. ಅವ್ರ ಹೆಸ್ರು ಯಾವತ್ತೂ ಹೇಳಲ್ಲ ನಾನು, ನನಗೆ ಬೇಕಾಗೂ ಇಲ್ಲ. ನನಗೆ ಇನ್ನೂ ಇವಾಗ ಚೆನ್ನಾಗೇ ಇದ್ದೀನಿ ಅವ್ರ ಹತ್ರ, ಮಾಮೂಲಿ ಕ್ಯಾಶುವಲಾಗಿ ಮಾತಾಡ್ತೀನಿ, ಚೆನ್ನಾಗಿರ್ತೀನಿ. ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು ನನಗೆ. ನಾನು ಏನಾದರೂ ಮಾಡಿ ತೋರಿಸ್ಬೇಕು, ಅವ್ರಿಗೆ ಮನ್ಸಿಗೆ ಅನ್ಸಿದ್ರೆ ಬರಲಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ಏನೂ ಮಾಡ್ದೇನೆ 6 ತಿಂಗಳಿಗೆ ಮುಚ್ಚಬೋದು ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಏ ಇವಳೆಲ್ಲಿ ಮಾಡ್ತಾಳೆ ಒಬ್ಳು ಕಲಾವಿದೆ,
ಆ ಥರ ಇದುಂಟು ನಿಮ್ಮ ಕಿವಿಗೆ ಬಿದ್ದಿದೆ.
ಬಿದ್ದಿದೆ. ಏ ಇವೆಲ್ಲ ಮಾಡೋಕ್ಕಾಗತ್ತ ಅವಳು?
ನಿಮಗೆ ಗೊತ್ತಿರೋರೆ.
ಗೊತ್ತಿರೋರೆ. ಮಾಡ್ತೀಯೇನೆ ಇವೆಲ್ಲ, ನಿಂಗೇನೇ ಬೇಕಿತ್ತೇನೆ? ಬಾಯಿ ಮುಚ್ಕೊಂಡು ಶೂಟಿಂಗ್ ಮಾಡ್ತಿದ್ದೆ, ಆರಾಮಾಗಿ ರಾಣಿ ಥರ ಇರ್ತಿದ್ದೆ, ಮನೆ ಬಾಗ್ಲು ಕಾರ್ ಬರ್ತಿತ್ತು, ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ, ಓಚರ್ ಆಗ್ತಿದ್ದೆ, ದುಡ್ಡು ಇಸ್ಕೊಳ್ತಿದ್ದೆ, ಬರ್ತಿದ್ದೆ. ಏನಕ್ಕೆ ಬೇಕೇ ಅವ್ರು ಹುಚ್ಚೆ ಬಾಚಕ್ಕೆ, ಹೇಲ್ ಬಾಚಕ್ಕೆ ಅಂದಿದ್ದಾರೆ. ಅಂದಿದ್ದಾರೆ. ಇವತ್ತರೆಗೂ ನಾನು ಇಂಡಸ್ಟ್ರಿ ಯಾರ ಹತ್ರನೂ ಏನೂ ಕೇಳಿಲ್ಲ, ಕೇಳಬಾರ್ದು. ಯಾಕೆಂದರೆ ಅವರೇ ಕೊಡಲಿ, ಅವ್ರು ನನ್ನ ಕೆಲಸ ನೋಡಿಬಿಟ್ಟು ಕೊಡಲಿ.
ಯಾರಾದರೂ ಕೊಟ್ಟಿದ್ದಾರಾ ತುಂಬ ಜನ ಏನಾದರೂ ವಸ್ತುಗಳಾಗಿರ್ಬೋದು, ಮಂತ್ಲಿ ಮಂತ್ಲಿ ಇದಕ್ಕೆ ಅದಕ್ಕೆ ಅಂತ ಏನಾದರೂ?
ಮಂಚ ಕಳಿಸಿದ್ರು ಅವ್ರ ಅತ್ತೆ ತೀರ್ಕೊಂಡ ಮೇಲೆ, ಆ ಮಂಚ ಅದಿತ್ತು, ಅದನ್ನು ಕಳಿಸ್ಕೊಟ್ಟಿದ್ರು. ಅವ್ರ ಮಿಸ್ಸಸ್ಸು ಕೂಡ ಬಂದಿದ್ದರು. ಫಸ್ಟು ನನ್ನ ಅಕೌಂಟ್ಗೆ ಹಾಕಿದ್ದು 10,000 ರೂಪಾಯಿ ಶೋಭರಾಜ್ ಅವರು. 10,000 ರೂಪಾಯಿ ಅವ್ರ ಮಿಸ್ಸಸ್ಸೇ, ಅವ್ರ ಮನೆಯವರೇ, ಅವ್ರ ಧರ್ಮಪತ್ನಿ ಹಾಕಿದ್ರು.
ಅಂದರೆ ನೀವು ಈ ಥರ ಆಶ್ರಮ ಮಾಡಿದ್ದೀರಾ ಅಂತ ಇಂಡಸ್ಟ್ರಿ ಕಡೆಯಿಂದ ಬಂದಿದ್ದು ಫಸ್ಟು.
ಆಮೇಲೆ ಫಸ್ಟು ಶೋಭರಾಜ್ ಸರ್, ಆಮೇಲೆ ಪ್ರೇಮ ಮೇಡಮ್ ಮೆಡಿಷನ್. ಅವರು ನೋಡಿ ಎಲ್ಲ ಒಂದು ಕಡೆ ನೋಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ ಅಂತ ಖುಷಿಪಟ್ಟು ಮೆಡಿಷನ್ ಇವತ್ತಿಗೂ ನನ್ನ ಆಶ್ರಮಕ್ಕೆ ಪ್ರೇಮ ಮೇಡಮೇ ಕೊಡಿಸೋದು. ರವಿಚಂದ್ರ ಅವರು ದೊಡ್ಡಣ್ಣ ಬಂದಿದ್ದರು, ಪ್ರಥಮ್ ಬಂದಿದ್ದರು, ಜಗ್ಗೇಶ್ ಅವ್ರ ವೈಫ್ ಬಂದಿದ್ದರು, ಅವರ ಹೆಂಡತಿ, ಒಂದಷ್ಟು ಜನ. ನಾನು ಕೇಳಬಾರ್ದು ಅನ್ನೋದು ನನ್ನ ಆಸೆ. ಗೊತ್ತಾಗಲಿ, ಇನ್ನೊಂದು ಸ್ವಲ್ಪ ದಿವಸ ಕಷ್ಟಪಡೋಣ, ಅದೊಂದು ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸೋಣ, ಆಮೇಲೆ ಅವ್ರಿಗೆ ಅನಿಸತ್ತೆ, ಓ ನಮ್ಮನೆ ಒಂದು ಹುಡುಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ಕೊಡೋಣ ಅಂತ ಅವ್ರ ಮನಸ್ಸಿಗೆ ಬಂದು ಕೊಡಲಿ ಅಂತ ಆಸೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.